ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ ನೋಡಲಿಕ್ಕೆ ವಿಶ್ವ ಮನೆಯವ್ರನ್ನ ಕರ್ಕೊಂಡು ಬಂದಿರ್ತಾನೆ. ನಂತರ ವೇದನ ಮನೆಯವರಿಗೆ ಗೊತ್ತಿಲ್ಲದೆ ವಿಶ್ವನ ಮನೆಯವರು ಎಂಗೇಜ್ಮೆಂಟ್ಗೆ ಅಂತ ರೆಡಿ ಮಾಡ್ಕೊಂಡು ಬಂದಿರ್ತಾರೆ. ನಂತರ ವೇದ ಮತ್ತು ವಿಶ್ವನ ಎಂಗೇಜ್ಮೆಂಟು ಶಾಸ್ತ್ರ ಸಹ ಮುಗಿಯುತ್ತೆ. ವೇದ ತುಂಬಾ ಬೇಜಾರಲ್ಲಿ ಎಂಗೇಜ್ಮೆಂಟನ್ನು ಮಾಡ್ಕೊಳ್ತಾಳೆ. ನಂತರ ವೇದ ವಿಕ್ರಮ್ ಜೊತೆ ಮಾತಾಡಬೇಕು ಅಂತ ಹೇಳಿ ವಿಕ್ರಮ್ಗೆ ಕಾಲ್ ಮಾಡ್ತಾಳೆ. ನಂತರ ವೇದನ ಕಾಲ್ ನೋಡಿ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಹೇಳು ಬೇತಾಳ, ಏನು ವಿಷಯ ಅಂತ ಕೇಳಿದಾಗ ವೇದ ವಿಕ್ರಮ್ಗೆ ಹೇಳ್ತಾಳೆ, ಏನು ವಿಕ್ರಮ್ ಎಲ್ಲಿದ್ದೀಯಾ, ಪತ್ತನೇ ಇಲ್ವಲ್ಲ, ಹುಡುಗಿನ ಮೀಟ್ ಮಾಡಲಿಕ್ಕೆ ಹೋಗಿದ್ದೀಯಾ ಹೇಗೆ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ಮಾವನ ಮನೆಯಲ್ಲಿದ್ದೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅರೆ ಇಷ್ಟು ಬೇಗ ಮಾವನ ಮನೆಗೂ ಹೋಗಿ ಆಯಿತಾ, ಅಂದರೆ ನೀನು ಹುಡುಗಿಗೆ ಪ್ರಪೋಸ್ ಮಾಡಿ ಹುಡುಗಿ ಒಪ್ಕೊಂಡು ಅವಳ ಮನೆಗೂ ಕರ್ಕೊಂಡು ಹೋದ್ಲಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾಳೆ, ಅಯ್ಯೋ ಬೇತಾಳ ಹಾಗೇನಿಲ್ಲ, ನಾನಿನ್ನು ಅವಳಿಗೆ ಪ್ರಪೋಸ್ ಮಾಡಿಲ್ಲ, ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ಸ್ಟೇಷನ್ನಲ್ಲಿದ್ದೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ವಿಕ್ರಮ್ ಎಂಥ ಮರೆಯ ನೀನು, ಮತ್ತೆ ನಿನ್ನ ಮೊದಲಿನ ಕೆಲಸನ ಶುರು ಮಾಡ್ಕೊಂಡ್ಬಿಟ್ಟು ಹೇಗೆ, ಯಾರ ಕೈಕಾಲನ್ನು ಮುರಿಲಿಕ್ಕೆ ಹೋಗಿ ಪೊಲೀಸ್ನವರು ನಿನ್ನನ್ನು ಕರ್ಕೊಂಡೋಗಿದ್ದಾರೆ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗೇನಿಲ್ಲ ಬೇತಾಳ, ಸುಮ್ಮನೆ ಸ್ವಲ್ಪ ಕೆಲಸ ಇದ್ದಿತ್ತು ಅದಕ್ಕೋಸ್ಕರ ಬಂದೆ, ಏನು ವಿಷಯ ಹೇಳು ಇವಾಗ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಮುಖ್ಯವಾದ ವಿಷಯನ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇವತ್ತು ಸಂಜೆ ನನಗೆ ದೇವಸ್ಥಾನಕ್ಕೆ ಸಿಗ್ತೀಯ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡು ನಾನೇ ನಿನಗೆ ಸಿಗಬೇಕು ಅಂತ ಸಿಗ್ತೀಯಾ ಅಂತ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ನೀನೇ ಸಿಗ್ತೀಯಾ ಅಂತ ಕೇಳ್ತಿದ್ಯಲ್ಲ, ನನಗೆ ತುಂಬಾ ಖುಷಿ ಆಯಿತು. ಸರಿ ಹಾಗಾದರೆ ಇವತ್ತು ಮೀಟ್ ಮಾಡುವ, ಎಲ್ಲಿ ಮೀಟ್ ಮಾಡುವ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇವತ್ತು ದೇವಸ್ಥಾನಕ್ಕೆ ಬಾ, ಅಲ್ಲೇ ಮಾತಾಡುವ ಅಂತ ಹೇಳಿದಾಗ ವಿಕ್ರಮ್ ಆಯ್ತು ಸರಿ ಬೇತಾಳ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ ದೇವಸ್ಥಾನದಲ್ಲಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ವಿಕ್ರಮ್ಗೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಇವತ್ತು ಬೇತಾಳನೇ ನನ್ನ ಜೊತೆ ಮಾತಾಡಬೇಕು ಅಂತ ದೇವಸ್ಥಾನಕ್ಕೆ ಕರೆದಿದ್ದಾಳೆ, ಈ ಅವಕಾಶನ ನಾನು ಯೂಸ್ ಮಾಡಿಕೊಳ್ಳಬೇಕು, ನಾನು ಇವತ್ತು ಬೇತಾಳನಿಗೆ ಪ್ರಪೋಸ್ ಮಾಡಲೇಬೇಕು, ನಾನು ಪ್ರೀತಿ ಮಾಡ್ತಾ ಇರುವ ಹುಡುಗಿ ಬೇರೆ ಯಾರೂ ಇಲ್ಲ, ಬೇರೆ ಯಾರೂ ಅಲ್ಲ ಬೇತಾಳ, ಅದು ನೀನೇ ಅಂತ ಅನ್ನೋ ಸತ್ಯನ ನಾನು ಬೇತಾಳನಿಗೆ ಹೇಳಬೇಕು ಅಂತ ಹೇಳಿ ವಿಕ್ರಮ್ ಹೇಳ್ಕೊಂಡು ತನ್ನಷ್ಟಿಗೆ ಹೇಳ್ಕೊಂಡು ತುಂಬಾ ಖುಷಿ ಪಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ವೇದ ವಿಕ್ರಮ್ಗೆ ಯಾವ ಮುಖ್ಯವಾದ ವಿಷಯನ ಹೇಳ್ತಾಳೆ, ಹಾಗೆ ವಿಕ್ರಮ್ ವೇದನಿಗೆ ಪ್ರಪೋಸ್ ಮಾಡ್ತಾನ ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.